ದೇಶಾದ್ಯಂತ ದೀಪಾವಳಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಇಲ್ಲೊಂದು ಗ್ರಾಮ ಐತೆ ರೀ, ಆ ಗ್ರಾಮದಲ್ಲಿ ಮಾತ್ರ ಹಬ್ಬದ ಬೆಳಕಿನ ಸಂಭ್ರಮ ಸಡಗರ ಯಾಕೋ ಕಂಡು ಬರ್ತಾ ಇಲ್ಲ. ಈ ದೀಪಾವಳಿಯನ್ನು ಆಚರಿಸಿದ್ರೆ ಅಲ್ಲಿ ಯುವಕರು ಒಂದಿಷ್ಟು ಕಾಣೆ ಆಗ್ತಾರಂತೆ. ಕತ್ತಲನ್ನೇ ಹೋಗಲಾಡಿಸಿ ಬೆಳಕನ್ನು ತರುವಂತಹ ಹಬ್ಬವೇ ಈ ದೀಪಾವಳಿ ಹಬ್ಬ. ಹಾಯ್ ಹಲೋ ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ದೇಶಾದ್ಯಂತ ದೀಪಾವಳಿ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಎಲ್ಲರೂ ಕೂಡ ಹಬ್ಬದ ಖುಷಿಯಲ್ಲಿದ್ದಾರೆ. ಆದರೆ ಹಬ್ಬ ಒಂದ್ ಕಡೆ ಜೋರಾಗೂ ಕೂಡ ಇದೆ, ಆದರೆ ಖರೀದಿಯೂ ಕೂಡ ಬಿರುಸು ಪಡಿತಾ ಇದೆ. ಆದರೆ ಇಲ್ಲೊಂದು ಗ್ರಾಮ ಐತೆ ರೀ, ಆ ಗ್ರಾಮದಲ್ಲಿ ಮಾತ್ರ ಹಬ್ಬದ ಬೆಳಕಿನ ಸಂಭ್ರಮ ಸಡಗರ ಯಾಕೋ ಕಂಡು ಬರ್ತಾ ಇಲ್ಲ. ಅರೆ ಏನಪ್ಪಾ ಅದು ಆ ಗ್ರಾಮ? ಮತ್ತೊಂದು ಕಡೆ ಈ ದೀಪಾವಳಿಯನ್ನು ಆಚರಿಸಿದ್ರೆ ಅಲ್ಲಿ ಯುವಕರು ಒಂದಿಷ್ಟು ಕಾಣೆ ಆಗ್ತಾರಂತೆ. ಇದು ದಶಕದ ಒಂದಿಷ್ಟು ಕತೆ. ಅರೆ ಏನ್ರಿ ಗ್ರಾಮ ಅದು, ಯಾವ ಗ್ರಾಮಪ್ಪ, ಅಂತ ಗ್ರಾಮ ಯಾವುದು ಅಂತ ಬಹಳಷ್ಟು ಜನರಿಗೆ ಒಂದಿಷ್ಟು ಕ್ಯೂರಿಯಾಸಿಟಿಯು ಕೂಡ ಇದೆ. ನೋಡಿ, ಕತ್ತಲನ್ನೇ ಹೋಗಲಾಡಿಸಿ ಬೆಳಕನ್ನು ತರುವಂತಹ ಹಬ್ಬವೇ ಈ ದೀಪಾವಳಿ ಹಬ್ಬ. ದೀಪದಿಂದ ದೀಪ ಹಚ್ಚಬೇಕು ಮಾನವ ಎಂಬಂತೆ ದೀಪಗಳ ಹಚ್ಚಿ ಎಲ್ಲರೂ ಕೂಡ ಖುಷಿ ಪಡ್ತಾರೆ. ಮಣ್ಣಿನಿಂದ ಮಾಡಿದಂಥ ತರೆವಾರಿ ದೀಪಗಳನ್ನು ಹಚ್ಚಿ ಹಬ್ಬವನ್ನು ಖುಷಿ ಪಡ್ತಾರೆ, ಎಲ್ಲರೂ ಕೂಡ ಖುಷಿಯಾಗಿ ಆಚರಿಸ್ತಾರೆ. ಆದರೆ ಈ ಗ್ರಾಮದಲ್ಲಿ ಪಟಾಕಿ ಶಬ್ದ ಕೇಳಿ ಬರೋದಿಲ್ಲ. ಮಕ್ಕಳಿಗೂ ಕೂಡ ಪಟಾಕಿ ಅಂದರೆ ಅಚ್ಚುಮೆಚ್ಚು. ಆದರೆ ಈ ಗ್ರಾಮದ ಮಕ್ಕಳು ಪಟಾಕಿಯನ್ನೇ ಸುಡುವಂತ ಇಲ್ಲ ರೀ. ಅರೆ ಏನಪ್ಪಾ ಇದು ಹಾಗಾದ್ರೆ? ನೋಡಿ, ನಾಲ್ಕೈದು ತಲೆಮಾರಿನಿಂದ ಆಚರಣೆ ಇಲ್ಲ ಇಲ್ಲಿ. ಅರೆ ಯಾಕೆ ಅಂತೀರಾ? ನೋಡಿ, ನಾಲ್ಕೈದು ತಲೆಮಾರುಗಳಿಂದ ಹಬ್ಬದ ಆಚರಣೆ ಇಲ್ಲ. ಇದಕ್ಕೆ ಕಾರಣ ಏನು ಗ್ರಾಮಸ್ಥರು ನೀಡ್ತಾರ ನೋಡಿ. ಅಂದ ಹಾಗೆ ದೀಪಾವಳಿ ರಂಗು ರಂಗು ಇಲ್ಲದಂತಹ ಸಂದರ್ಭದಲ್ಲಿ ಒಂದು ಕಡೆ ಹಬ್ಬದ ವಾತಾವರಣ ಯಾವ ರೀತಿ ನಿರ್ಮಾಣ ಆಗಿರುತ್ತೆ. ಆದರೆ ಅಂದ ಹಾಗೆ ದೀಪಾವಳಿ ರಂಗು ಇಲ್ಲದ ಗ್ರಾಮ ಇರೋದು ದಾವಣಗೆರೆ ತಾಲೂಕಿನ ಲೋಕಿಕೆರೆ ಗ್ರಾಮದಲ್ಲಿ. ನೂರಾರು ವರ್ಷಗಳಿಂದ ದೀಪಾವಳಿಯನ್ನೇ ಆಚರಿಸ್ತಾ ಇಲ್ಲ. ಯಾಕಪ್ಪ ಇದು, ಏನಾಯಿತು ಹಾಗಾದ್ರೆ, ಯಾಕೆ ಇಲ್ಲಿ ಆಚರಿಸ್ತಾ ಇಲ್ಲ ಅಂತ ಸಾಕಷ್ಟು ಜನರಿಗೆ ಒಂದಿಷ್ಟು ಪ್ರಶ್ನೆಗಳು ಇರುತ್ತೆ. ಅಂದಾಗೆ ಸಾಕಷ್ಟು ಜನರಿಗೂ ಕೂಡ ಗೊತ್ತಿರುವಂಥ ಸ್ಟೋರಿನೇ. ಬಟ್ ಒಂದಿಷ್ಟು ದೀಪಾವಳಿ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಸುದ್ದಿಗಳು ಸಹಜವಾಗಿ ಮತ್ತೆ ಬೆಳಕಿಗೆ ಬರುವಂಥದ್ದು. ನೋಡಿ, ಈ ಗ್ರಾಮದ ಜನರಿಗೆ ದೀಪಾವಳಿ ಹಬ್ಬ ಬಂದರೆ ಕರಾಳ ದಿನ ನೆನಪಾಗುತ್ತೆ. ಏನಾಯಿತು ಹಾಗಾದ್ರೆ? ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಬೆಳಕಿನ ಹಬ್ಬದ ದಿನದಂದು ಬೆಳಕು ಮೂಡಿದ್ರೆ ಅಲ್ಲಿ ಕತ್ತಲು ಆವರಿಸುತ್ತೆ ಒಂದ್ ಕಡೆ. ನೋಡಿ, ಇವೆಲ್ಲವೂ ಕೂಡ ದೇಶಾದ್ಯಂತ ಪಟಾಕಿ ಸಿಡಿಸಿ ದೀಪಗಳನ್ನು ಹಚ್ಚಿ ದೀಪಾವಳಿ ಹಬ್ಬವನ್ನು ಆಚರಿಸಿದ್ರೆ ಲೋಕಿಕೆರೆ ಗ್ರಾಮದಲ್ಲಿ ಹಬ್ಬದ ಸೆಲೆಬ್ರೇಟ್ ಮಾಡದೆ ಒಂದಿಷ್ಟು ಮೂಢನಂಬಿಕೆ ಈಗಲೂ ಕೂಡ ಜೋತು ಬಿದ್ದಿದ್ದಾರೆ. ಯಾಕಪ್ಪ ಹಾಗಾದ್ರೆ?
ಯಾಕೆ ಆ ಕರಾಳ ದಿನ ಅಂತ ಅನಿಸುತ್ತೆ ನೋಡಿ. ದೀಪಾವಳಿ ಹಬ್ಬದ ಸಮಯದಲ್ಲಿ ಸುಮಾರು ವರ್ಷಗಳ ಹಿಂದೆ ಗ್ರಾಮದ ಹಿರಿಯರು ಒಂದಿಷ್ಟು ಕಾಡಿಗೆ ಸೌದೆ ತರಲು ಹೋಗಿದ್ರಂತೆ. ಆ ಬಳಿಕ ಮತ್ತೆ ವಾಪಸ್ ಬರಲೇ ಇಲ್ಲ ಅಂತೆ. ನೋಡಿ, ಎಷ್ಟು ದಿನ ಕಾದ್ರೂ ಕೂಡ, ಎಲ್ಲ ಕಡೆ ಹುಡುಕಿದ್ರು ಕೂಡ, ಕಾಡಿಗೆ ಹೋಗಿ ನೋಡಿದ್ರೂ ಕೂಡ ಸಿಗಲೇ ಇಲ್ಲ ಅಂತೆ. ಹಾಗಾಗಿ ನಾಲ್ಕಾರು ತಲೆಮಾರುಗಳಿಂದ ಈ ಹಬ್ಬವನ್ನು ಆಚರಣೆ ಮಾಡೋದನ್ನೇ ನಿಲ್ಲಿಸಿ ಬಿಟ್ಟಿದ್ದಾರೆ. ಮತ್ತೊಂದು ಕಡೆ ಈ ದಿನದಲ್ಲಿ ಎಲ್ಲ ಬೆಳಕುಗಳು ಒಂದಿಷ್ಟು ಬೆಳೆಗಳನ್ನು ಸಂಪೂರ್ಣವಾಗಿ ನಾವು ನೋಡ್ತಾ ಹೋದಾಗ ಹೊಲದಲ್ಲಿ ಬೆಳೆದಿರುವಂತಹ ಬೆಳೆಗಳು ಫಸಲಿಗೆ ಬಂದಿರುತ್ತೆ. ಬಂದ ಲಾಭದಿಂದ ಹಳೆ ಬಾಕಿಯನ್ನು ತೀರಿಸಿ ಹೊಸ ವಸ್ತುವನ್ನು ಖರೀದಿಸಿ ಹೊಸ ಲೆಕ್ಕ ಶುರು ಮಾಡುವುದು ದೀಪಾವಳಿಯ ಹಳೆ ಶಿಷ್ಟಾಚಾರ. ಧನಲಕ್ಷ್ಮಿ ಪೂಜೆಯ ಈ ಹಬ್ಬದ ಸಂಭ್ರಮ, ದೀಪಾವಳಿ ಖರೀದಿ ಸಂಭ್ರಮ ಈಗಂತೂ ಹೊಸ ಎತ್ತರಕ್ಕೆ ಬಂದ್ಬಿಟ್ಟಿದೆ. ನೋಡಿ, ಮನೆ ಮನೆಗಳಲ್ಲಿ ಸಂಭ್ರಮ ಹೆಚ್ಚಿಸುವ ಸಲಕರಣೆಗಳು ಖರೀದಿಗೆ ಸಾವಿರಾರು ವೈವಿಧ್ಯಮಯ ಹಿತವಾಗಿ ಒಂದಿಷ್ಟು ತೆರೆದುಕೊಳ್ಳುವಂಥದ್ದು ದೀಪಾವಳಿ ಕಾತರವನ್ನು ಉಂಟು ಮಾಡುತ್ತೆ. ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಸರ್ವರಿಗೂ ಕೂಡ ಹಿತಕರವಾಗಿರುವಂಥ ಬೆಲೆ ಮತ್ತು ಗುಣಮಟ್ಟದ ವಿಸ್ತಾರ ಲೋಕ ಈಗ ಒಂದಿಷ್ಟು ದೀಪಾವಳಿ ವಿಶೇಷ ಆಗಿರುವಂಥದ್ದು. ಇನ್ನು ಈ ಎಲ್ಲ ಆಚರಣೆ ಮತ್ತು ಹೊಸ ವಸ್ತುಗಳನ್ನು ಖರೀದಿಗೆ ನಾಲ್ಕೈದು ತಲೆಮಾರುಗಳಿಂದ ಲೋಕಿಕೆರೆ ಗ್ರಾಮ ಒಂದಿಷ್ಟು ಬ್ರೇಕ್ ಬಿದ್ದುಬಿಟ್ಟಿದೆ. ಸಣ್ಣ ಒಂದು ಮೂಢನಂಬಿಕೆ ಮೊರೆ ಹೋಗಿರುವಂಥ ಈ ಗ್ರಾಮದ ಊರಿನೆಲ್ಲ ಮುಕ್ಕಾಲು ಮಂದಿ ಇರುವಂಥ ಕುರುಬ ಜನಾಂಗದ ಮಂದಿ ಈ ಹಬ್ಬವನ್ನು ಮರೆತೇ ಹೋಗಿದ್ದೇವೆ ಅಂತ ಗ್ರಾಮದ ಮುಖಂಡರು ಅಂಜಿನಪ್ಪ ಅವರು ಒಂದಿಷ್ಟು ಹೇಳಿದರು. ನೋಡಿ, ಇಲ್ಲಿ ದೀಪಾವಳಿ ಆಚರಿಸದಿದ್ರೂ ಕೂಡ ಎರಡು ಕಾರಣಗಳು ಇದ್ದಾವೆ. ಒಂದು ಕಡೆ ಯಾಕೆ ಅಂತಂದರೆ ಇಲ್ಲಿ ಯಾಕೆ ಆಚರಿಸೋದಿಲ್ಲ ಅಂತಂದರೆ ಎರಡು ಕಾರಣಗಳಿದ್ದಾರೆ. ಅದು ಗ್ರಾಮಸ್ಥರು ಒಂದಿಷ್ಟು ನೀಡುವಂಥ ಕೆಲಸವನ್ನು ಮಾಡಿದ್ರು. ನೋಡಿ, ಈ ಗ್ರಾಮದ ಯುವಕನೊಬ್ಬ ಚಿತ್ರದುರ್ಗದಲ್ಲಿ ಮದುವೆ ಆಗಿರ್ತಾನೆ. ಈ ವೇಳೆ ಆ ನವವರ ಹಾವು ಕಚ್ಚಿ ಒಂದು ಕಡೆ ಸಾವನ್ನ ಕಾಣ್ತಾನೆ. ಇವರು ಪತ್ನಿಗೆ ಮತ್ತೊಂದು ಮದುವೆ ಮಾಡಲು ಮುಂದಾದಾಗ ಈ ವೇಳೆ ನನಗೆ ಈಗಾಗಲೇ ಮದುವೆ ಆಗಿದೆ, ಅವನು ಸತ್ರು ಅವನೇ ನನ್ನ ಪತಿ, ನಾನು ಮತ್ತೊಂದು ಮದುವೆ ಆಗಲಾರೆ ಅಂತ ದೀಪಾವಳಿ ದಿನವೇ ಅಗ್ನಿಗೆ ಆಹುತಿ ಆಗ್ತಾಳಂತೆ. ನೋಡಿ, ಅಂದಿನಿಂದ ಇದುವರೆಗೂ ಕೂಡ ಮಹಿಳೆಯರು ಕೂಡ ಅಗ್ನಿ ಪ್ರವೇಶ ಮಾಡಿದ ಕಾರಣಕ್ಕೆ ಹಬ್ಬ ಆಚರಿಸುವುದಿಲ್ಲ, ಸೂತಕ ಇರುವ ಕಾರಣಕ್ಕೆ ಹಬ್ಬ ಮಾಡುವುದಿಲ್ಲ ಅಂತ. ಜೊತೆಗೆ ದೀಪಾವಳಿ ದಿನವೇ ಊರಿನಲ್ಲಿ ಕತ್ತಲೆ ಆವರಿಸುತ್ತೆ ಎನ್ನುತ್ತಾರೆ ಲೋಕಿಕೆರೆ ಗ್ರಾಮದ ಮುಖಂಡರು. ಮತ್ತೊಂದು ಕಡೆ ಈ ಗ್ರಾಮಕ್ಕೆ ದೀಪಾವಳಿ ಹಬ್ಬವೇ ಕಂಟಕವಾಗಿ ಪರಿಣಮಿಸಿಬಿಟ್ಟಿದೆ. ಮತ್ತೊಂದು ಕಥೆ ಏನಪ್ಪಾ ಅಂತಂದ್ರೆ, ಹಿರಿಯರು ಹೇಳ್ತಾರೆ, ನಾಲ್ಕೈದು ಯುವಕರು ಹಬ್ಬದ ದಿನ ಪೂಜೆಯ ವಸ್ತುಗಳನ್ನ, ಅಂದ್ರೆ ದೀಪಾವಳಿಗೆ ಬೇಕಾಗಿರುವಂಥ ಪೂಜಾ ವಸ್ತುಗಳನ್ನ ತೆಗೆದುಕೊಂಡು ಬರೋದಕ್ಕೆ, ಅಂದ್ರೆ ಕಾಚಿ ಕಡ್ಡಿ, ಉತ್ತರಾಣಿ ಕಡ್ಡಿ ತರುವುದಕ್ಕಾಗಿ ಹೋಗ್ತಾರೆ. ಆದರೆ ಗ್ರಾಮಕ್ಕೆ ಹೋದಂಥ, ಬೇರೆ ಊರಿಗೆ ಹೋದಂಥವರು ವಾಪಸ್ ಬರೋದೇ ಇಲ್ಲ, ಮರಳಿ ಬರೋದೇ ಇಲ್ಲ. ಅವರು ಬದುಕಿದ್ದಾರೋ ಇಲ್ವೋ, ಅಥವಾ ಸತ್ತಿದ್ದಾರೋ, ಅಥವಾ ನಿಗೂಢವಾಗಿ ಸಾವನ್ನಪ್ಪಿದ್ದಾರೋ ಅನ್ನೋದು ಈಗಲೂ ಕೂಡ ಗ್ರಾಮಸ್ಥರ ಒಂದು ಮಾತು. ಎಲ್ಲಿ ಹೋಗಿದ್ದಾರೆ ಅನ್ನುವಂಥದ್ದೇ ಗೊತ್ತಿಲ್ಲ. ಸೊ ಅದಕ್ಕಾಗಿ ಈ ದೀಪಾವಳಿ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಒಂದು ಕಡೆ ಹುಡುಗರು ಕಾಣೆಯಾಗಿದ್ದಾರೆ ಅನ್ನುವಂಥದ್ದು. ಈ ಕಾರಣಕ್ಕಾಗಿ ದೀಪಾವಳಿ ದಿನದಂದು ಹಬ್ಬ ಆಚರಿಸಲು ಮುಂದಾದರೆ ಏನಾದರೂ ಒಂದು ಅನಾಹುತ ಸಂಭವಿಸುತ್ತದೆ.
ಹಾಗಾಗಿ ಈ ಹಬ್ಬ ಆಚರಣೆ ಮಾಡಿದಿರಲು ಒಂದಿಷ್ಟು ನಾವೆಲ್ಲರೂ ಕೂಡ ಗ್ರಾಮಸ್ಥರು ನಿರ್ಧಾರವನ್ನು ಮಾಡಿದ್ದೀವಿ ಅಂತ ವಿವರವಾಗಿ ಒಂದಿಷ್ಟು ಹೇಳಿದ್ದಾರೆ. ನೋಡಿ, ಅಂದಿನಿಂದ ಇಂದಿನವರೆಗೂ ಕೂಡ ಈ ದೀಪಾವಳಿ ಇಲ್ಲ. ಆದರೆ ಈಗಿನ ಯುವಕರು ಎಲ್ಲರೂ ಹಬ್ಬ ಮಾಡೋದು ನೋಡಿ ನಾವು ಹಬ್ಬವನ್ನು ಮಾಡಬೇಕು ಅಂತ ಹಲವು ಬಾರಿ ಅಂದ್ಕೊಡ್ತಾರೆ. ಇದುವರೆಗೆ ಆಗಿಲ್ಲ. ಮುಂದಿನ ವರ್ಷ ಕುಲದೇವರು ಬೀರಪ್ಪನ ಆಶೀರ್ವಾದ ಪಡೆದು ಹಬ್ಬ ಮಾಡಿಯೇ ಮಾಡ್ತೇವೆ ಅನ್ನುವಂಥ ಗ್ರಾಮಸ್ಥರು ಮತ್ತೆ ಏನಾದರೂ ಅನಾಹುತ ಆದರೆ ಎಂಬ ಭೀತಿ ಕಾಡ್ತಾ ಇದೆ. ಸೊ ಒಟ್ಟಿನಲ್ಲಿ ಎಷ್ಟೇ ಪ್ರಪಂಚ ಮುಂದುವರೆದರೂ ಕೂಡ ಈ ಗ್ರಾಮದ ಜನರು ಮೂಢನಂಬಿಕೆ ಮಾತ್ರ ಬಿಟ್ಟಿಲ್ಲ ಕಣ್ರಿ. ಇಲ್ಲಿ ಹಬ್ಬದ ಸಂಭ್ರಮ ಇಲ್ಲ, ಪಟಾಕಿ ಸೌಂಡ್ ಇಲ್ಲ, ದೀಪಗಳ ಬೆಳಕು ಇಲ್ಲ. ಮೂಢನಂಬಿಕೆಗೆ ತಿಲಾಂಜಲಿ ಇಟ್ಟು ಮುಂದಿನ ವರ್ಷಗಳಲ್ಲಿ ದೀಪಾವಳಿ ಸಂಪೂರ್ಣವಾಗಿ ನಾವು ದೀಪಾವಳಿಯನ್ನು ಆಚರಣೆ ಮಾಡ್ತೀವಿ ಅಂತ ಗ್ರಾಮಸ್ಥರು ಒಂದಿಷ್ಟು ಹೇಳ್ತಾ ಇದ್ದಾರೆ. ಅಂದರೆ ಈ ಪರಂಪರೆ ಆಗಿರ್ಬೋದು, ಒಂದು ಕಳಂಕ ಆಗಿರ್ಬೋದು, ಒಂದು ಗ್ರಾಮಕ್ಕೆ ಅಂಟಿರುವಂಥ ಒಂದು ಕಳಂಕ ಅಂತಂದಾಗ ಸಹಜವಾಗಿ ಒಂದು ಸಮುದಾಯ ಸಾಕಷ್ಟು ದೀಪಾವಳಿ ಆಚರಿಸದೆ ಒಂದಿಷ್ಟು ಹಿಂದೆಟನ್ನು ಹಾಕುವಂಥ ಕೆಲಸ ಆಗ್ತಾ ಇದೆ. ನಾವು ಪ್ರತಿ ವರ್ಷವೂ ಕೂಡ ಮಾಡಬೇಕು ಅಂತೀವಿ, ಏನಾದರೂ ಒಂದು ಅನಾಹುತ ಆಗ್ಬಿಡುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾವೇನೂ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಕೈಯಿಂದ ಏನೂ ಆಗ್ತಾ ಇಲ್ಲ ಅನ್ನುವಂಥ ಒಂದು ಪರಿಸ್ಥಿತಿ. ಮತ್ತೊಂದು ಕಡೆ ಯುವಕರು ಯುವತಿಯರು ಎಲ್ಲರೂ ಕೂಡಿ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಬೇಕು ಅಂತೀವಿ. ಆದರೆ ಆ ಹಿಂದೆ ತಾತ ಮುತ್ತಾತ ಕಾಲದಿಂದ 4-5 ದಶಕಗಳ ಹಿಂದೆ ಆಗಿರುವಂಥ ಒಂದಿಷ್ಟು ಘಟನೆಗಳು ಮತ್ತೆ ಮರುಕಳಿಸುತ್ತೆ ಅನ್ನುವಂಥ ಒಂದಿಷ್ಟು ನಿಟ್ಟಿನಲ್ಲಿ ಯಾರೂ ಕೂಡ ಹಬ್ಬವನ್ನು ಆಚರಣೆ ಮಾಡದೆ ಸಾಕಷ್ಟು ಶಾಂತವಾಗಿ, ಅಂತಂದರೆ ಇಡೀ ದೇಶನೇ ಒಂದಿಷ್ಟು ದೀಪಾವಳಿ ಆಚರಿಸಬೇಕಾದಂಥ ಸಂದರ್ಭದಲ್ಲಿ ಆ ಸಮುದಾಯ ಮಾತ್ರ, ಆ ಗ್ರಾಮ ಮಾತ್ರ ಕತ್ತಲಲ್ಲಿ ಕೂಡ್ಕೊಂಡ್ಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ಹೇಳೋದು, ಮೂಢನಂಬಿಕೆ ಇರಬೇಕು, ಆದರೆ ಅತಿಯಾದ ನಂಬಿಕೆ ಇರಬಾರ್ದು ಅನ್ನುವಂಥದ್ದು. ಅದಕ್ಕೆ ನಾವು ಹೇಳ್ತೇವಲ್ಲ, ದೇವ್ರನ್ನ ನಂಬಿದ್ರೂ ಕೂಡ ದೇವ್ಗಳನ್ನು ಕೂಡ ಇಲ್ಲಿ ನಂಬಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.